ಡಾಕ್ಟರ್ ಸಾಹೇಬ್ರೆ, ಡಾಕ್ಟರ್ ಸಾಹೇಬ್ರೆ, ಬನ್ನಿ ಬನ್ನಿ, ನೋಡಿ ಬನ್ನಿ. ನಮ್ಮ ಅತ್ತಿ 2 ದಿನದಿಂದ ರೊಟ್ಟಿನ ತಿಂತಾ ಇಲ್ಲ, ಏನಾಗಿದೆ ಅಂತ ನೋಡಿ ಬನ್ನಿ ಡಾಕ್ಟರ್ ಸಾಹೇಬ್ರೆ.
ಕಣ್ಣೀರ ಧಾರೆ ಇದೇಕೆ ಇದೇಕೆ? ಡಾಕ್ಟರೇ, ಏನಾಗಿದೆ ನಮ್ಮ ಅತ್ತೆಗೆ?
ಹಾಗಾದ್ರೆ ಇವ್ರದ್ದು ಲಿವರ್ ಚೆಕ್ ಮಾಡ್ಬೇಕಾಗತ್ತೆ ರೀ ಮೇಡಮರ.
ಮೊದಲು ನೀವು ಅತ್ತೆಗೆ ಚೆಕ್ ಮಾಡ್ಬೇಕಾಗತ್ತ, ಲಿವರ್ನ ಯಾಕೆ ಚೆಕ್ ಮಾಡ್ತೀರಾ? ಮೊದಲು ಅತ್ತೆ ಚೆಕ್ ಮಾಡಿಬಿಟ್ಟು ಮೊದಲು ಟ್ರೀಟ್ಮೆಂಟ್ ಕೊಡಿ.
हे प्रभु, हे प्रभु, हे हरिराम कृष्ण जगन्नाथ प्रेमानंद, ये क्या हुआ?
ಅಲ್ರಿ ಮೇಡಮರ, ಲಿವರ್ ಅಂದ್ರೆ ಒಬ್ಬ ವ್ಯಕ್ತಿ ಅಲ್ಲ ರೀ, ಲಿವರ್ ಅವ್ರ ಹೊಟ್ಟೆಲಿರುತ್ತ.
ಅಯ್ಯೋ ದೇವ್ರೇ! ಡಾಕ್ಟ್ರೇ, 2 ನಿಮಿಷ ಶಿವನ್ಗೆ ಪೂಜೆ ಮಾಡ್ತೀನಿ ಬರ್ತೀನಿ ಅಂದಿದ್ರು. ಅಷ್ಟರೊಳಗೆ ನಾನು ಲಿವರ್ನ ತಿಂದ್ಬಿಟ್ಟಿದ್ದಾರೆ ನೋಡಿ. ಎಲ್ಲೈತಿ ಲಿವರ್ ಅತ್ತೆಮ್ಮ ನಿಂದು?
ಮೇಡಮರ, ಲಿವರ್ ಅವ್ರು ತಿಂದಿಲ್ರಿ, ಹೊಟ್ಟೆ ಒಳಗೆ ಮೊದ್ಲಾಗಿತ್ರಿ.
ಹಾ, ಹಂಗಂತೀರಾ ಡಾಕ್ಟರೇ?
ಹೌದ್ರಿ ಮೇಡಮರ.
ಹಾ, ಅದಕ್ಕೆ ಅನ್ಸುತ್ತೆ ಈ ಮುದುಕಿ ಊಟದಲ್ಲಿ ಉಪ್ಪಿಲ್ಲ ಖಾರಿಲ್ಲ, ಇನ್ನೊಮ್ಮೆ ರುಚಿನೇ ಇಲ್ಲ ಅಂತಿದ್ರು. ರುಚಿ ಹೇಗೆ ಬರುತ್ತೆ ಹೇಳಿ, ಲಿವರೇ ಹೊಟ್ಟೆಲಿ ತುಂಬಿದ್ರೆ?
ನಾ ಹೇಳ್ತಾ ಇರೋದು ಮೇಡಮರ, ಲಿವರ್ನ ದೇವರೇ ಕೊಟ್ಟಿರೋದು.
ಹಾ, ಹಂಗಂತೀರಾ? ಅಯ್ಯೋ ಡಾಕ್ಟ್ರೇ, ದೇವರು ಕೂಡ ನನಗೆ ಅನ್ಯಾಯ ಮಾಡಿಬಿಟ್ನಲ್ಲ ಡಾಕ್ಟ್ರೇ. ಶಿವನಿಗೆ ಜಲಾಭಿಷೇಕ ಮಾಡೋಳು ನಾನು, ಆದರೆ ದೇವರು ಅವ್ರಿಗೇನಂತಂದ್ಬಿಟ್ಟು ಲಿವರ್ ಕೊಟ್ಬಿಟ್ನಾ? ಅಪ್ಪ ತಿರುಪತಿ ತಿಮ್ಮಪ್ಪ ದೇವ್ರೇ, ನನ್ನಿಂದ ಇಂಥ ಅನ್ಯಾಯ ಮಾಡ್ಬೇಕಾಗಿತ್ತಾ ತಂದೆ ನೀನು?
लेकिन एक सेकंड।
ಅಯ್ಯೋ ದೇವ್ರೇ, ನನಗಿಷ್ಟು ಅನ್ಯಾಯ ಮಾಡಬಾರ್ದಿತ್ತಪ್ಪ ನೀನು.
ಮೇಡಮರ, ಅದು ಹಾಗಲ್ಲ, ದೇವ್ರು ನಿಮಗೂ ಕೊಟ್ಟನ ಲಿವರ್ನ.
अभी मजा आएगा ना भिड़ो।
ಹೌದಾ ಡಾಕ್ಟ್ರೇ?
ಹೌದು ಮತ್ತೆ, ದೇವರು ನಿಮಗೂ ಹೊಟ್ಟೆ ಲಿವರ್ ಕೊಟ್ಟಿದ್ದಾನೆ.
ಡಾಕ್ಟರ್ ಸಾಹೇಬ್ರೆ, ಎಲ್ಲಿದೆ ನನ್ನ ಲಿವರು?
ನಿಮ್ಮ ಲಿವರ್ ನಿಮ್ಮ ಹೊಟ್ಟೆಯಲ್ಲೇ ಇದೆಯಲ್ರಿ ಮೇಡಮರ.
ಹಾ, ಹೌದಾ ಡಾಕ್ಟ್ರೇ?
ಹೌದು ಮತ್ತೆ.
ಮತ್ತೆ ನಮ್ಮ ಅತ್ತೆ ಹೇಳ್ತಾ ಇದ್ಲು ನನ್ನ ಹೊಟ್ಟೆಲಿ ಮಗು ಇದೆ ಅಂತ. ಓ ನನ್ನ ದೇವರೇ, ನೀ ಎಂಥ ಕರುಣಾಮಯ್ಯಪ್ಪ ತಂದೆ. ನನ್ನ ಮಗುವಿನ ಬದಲಿ ನೀನು ನನಗೆ ಲಿವರ್ ಕೊಟ್ಬಿಟ್ಟಿದೀಯಾ ತಂದೆ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಹೇ ಮೇಡಮರ, ಟ್ರೀಟ್ಮೆಂಟು ನನಗೆ ಕೊಡಕ್ಕಂಕರ ಆಗಂಗಿಲ್ಲ. ಇವ್ರು ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ ನೀವು ಮೊದಲು ಟ್ರೀಟ್ಮೆಂಟ್ ತಗೊಳ್ಳಿ.
ಡಾಕ್ಟ್ರೇ, ಹೋಗೋದಕ್ಕಿಂತ ಮುಂಚೆ ಹೇಳಿ ನನಗೆ ಮತ್ತೆ ನಮ್ಮ ಅತ್ತೆಗೆ ಲಿವರ್ಗೆ ಎಷ್ಟು ತಿಂಗಳು ಅಂತ ಹೇಳಿ ಡಾಕ್ಟ್ರೇ.
ನನಗಂಕರ್ ಈ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲಪ್ಪ, ಬೇರೆಯವ್ರ ಕಡೆ ಮೊದಲು ಟ್ರೀಟ್ಮೆಂಟ್ ತಗೊಳ್ಳಿ ನೀವೇನೆ. ಅದ್ಯಾವ ಮನೆಗೆ ಬಂದೇನಪ್ಪ ನಾನು, ಹುಚ್ಚಿರ ಮನೆಗೆ, ಹುಚ್ಚಿರ ಸಂತೆ ಆಗ್ಬಿಟ್ಟಿದೆ ಈ ಮನೆ.
ನಿಲ್ಲಿ ಡಾಕ್ಟ್ರೇ, ನಿಲ್ಲಿ, ಟ್ರೀಟ್ಮೆಂಟ್ ಕೊಟ್ಟು ಹೋಗುವಂತ್ರಿ, ನಿಲ್ರಿ ಡಾಕ್ಟ್ರೇ.